ಅದಿಯನ ಗಂಗವ್ವ ಮಣಿಯೊಳಗ, ಅದಿಯನ ಗಂಗವ್ವ ಮಣಿ ಒಳಗ, ಬಾರವ ನಿಮ್ಮಪ್ಪ ಬಂದಿನ ಬರಗ.
ಹೆಂಗದಿರಿ ಪಾ ಅಣ್ಣತಂಬ್ರು?
ಏ ಗಿಡ್ಡಿ.
ಎತ್ತಪ್ಪ ಇವಂದು ತಿಂಡಿ. ನಿನ್ ಕಪುರ ಹುರುಪೆ ಬಸ್ತೀನಿ ಎಪ್ಪಸಲ ಏನು
ಯವ್ವ ಮಗಳ ನಗವ. ಹಾ ಎಬ್ಸ್ ಎಬ್ಸ ಎಬ್ಸ. ಆಯ್ತು, ನಿಂತು ಹುಡುಗರು ಸೀಳ ಹಾಕಿರ್ಬೇಕು ನೋಡ.
ಮಾಸ್ತರ್ ತಳಕ್ ಕೂತಾನ ಕಾಣ್ತೈತೆಲ್ಲ. ಹಾಡ್ತೀನಿ ಕೇಳು. ಹಾಕೊಂಡ ಲಂಗಾದವನಿ ಅದು ಹೊಂಟರು ನಿಮ್ಮ ಬೌನಿ, ಸಿಟಿ ಹೊಡೆದ ಕರಿತಿರಿಗಿಡ್ಡ ಗಿಣಿ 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 ಗಿಣಿ. ಹಾಕೊಂಡ ಲಂಗಾದವನಿ ಅದು ಹೊಂಟರು ನಿಮ್ಮ ಬೋಣಿ, ಸಿಟಿ ಹೊಡೆದ ಕರಿತಿರಿಗಿಡ್ಡ ಗಿಣಿ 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 ಗಿಣಿ. ಲೇ ಹೊಟಿಗ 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 ನೀ ಅದಿ ಅದಿ ಪುಲ್ಲ ತಿಂಡಿಗಡಿ ತಿಂಡಿಗಡಿ. ಅರೆ ಬಿಟ್ಟಿ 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 ನೀ ಮಸ್ತದಡಿ, ಬರುವಂಗ ನಿನ್ನ ಜಡಿ ನಿನ್ನ ಜಡಿ. ಸೊ ನೈಸ ಕೊಡಕಿಸ್ಸ ನೀ ಮಾಡ್ಕೋ ಬ್ಯಾಡ ಮಿಸ್ಸ, ಈ ಪೀಸ ನಿಂಗ ಪಿಕ್ಸ ಮಾಡಿ ಹೇಳತೇನ ಪ್ರಾಮಿಸ ಮಾಮ. ಏಯ್ ನಮ್ಮ ಅಪ್ಪ ಅದನಲ್ಲಿ, ನಿನ್ನ ಅಪ್ಪ ಬಾವುಕ ನೀನು.
ಯವ್ವ ಮಗಳ ಏನವ ಇರ್ಲಿ, ಆಗ ಮತ್ತೆ ವಯಸ್ಸು ಹುಡ್ರದವ.
ಯಪ್ಪ ಯಪ್ಪ ಅವ್ರಿಗೆ ಗಿಡ್ಡಿ ಅನ್ನಕತ್ರ ಹೇಳು.
ಅಯ್ಯ ಎದ್ದು ಬಂದ ಬಿಡ್ತಾರ ಅವ್ರ, ನೀನ ತಡ್ಕೋಬೇಕು ಮತ್ತೆ. ಓ ಓ ಇರ್ಲಿ ಇರ್ಲಿ.
ಇನ್ನೇನ್ ಬಡ್ಕೊಂಡ್ ನೋಡೋಣ,
ಹಾ ನೋಡಿ ಹೇಗೈತ್ ಹೇಗೈತ್ ನೋಡಿ ನನ್ನ ಮಗಳ ಪವರ್.
ಇನ್ನೇನ್ ಬಡ್ಕೊಂಡ್ ನೋಡೋಣ, ಇನ್ನೇನ್ ಬಡ್ಕೊಂಡ್ ಎರಡ್ ಸಾವಿರ ಬಡಿತೇ ನಿನ್ನ ಮಾರಾಗ ಮಣ್ಣು ಹಾಕ್ಲಿ.
ಹಾ ಹಾ ಯವ್ವ ಮಗಳ ನಗವ, ಮನ್ಯಾಗ ಗುದ್ದಾಡಿ ಬಂದು ಈ ರಸ್ತಾ ಮೇಲೆ ನಿಂತ ನಾನು ಮಾನ ಮರ್ಯಾದೆ ಕೂಡಿ ಹಾಳು ಮಾಡ್ದೆ, ನಿಮ್ಮವನ್ನ ಹಾಳು ಮಾಡ್ದೆ.
ವಾ ಹೇಳ್ಯಪ್ಪ.
ಇರ್ಲಿ, ಮನಿಗೆ ಹೋಗ ನಡಿ ಮನಿಗ.
ಲೇ ನಿನ್ನ ಅವನು ಜಿಟಿ ಜಿಟಿ ಮಳ್ಯಾಗ ಹುಟ್ಟಿದ್ದ.
ಜಿಂಕ ಜಿಂಕ ಜಿಂಕ.
ಹಾ ಜಿಂಕ ನಾವು ಅವ್ರದಿ ತಡ್ಕೊ ಹೇಳ್ತೀನಿ ಆಮೇಲೆ. ನೀ ಜಿಂಕ ಆಗಿರ್ಬೇಕು, ನಾವು ಪಕ್ಕ ಹುಲಿಗೆವನ್ ಫ್ಯಾನ್ಸ್ ಅದೀವಿ. ಸೀದಾ ಹಿಂಗ ಹಳ್ಳಿಟ್ಟು ಶಿಳ್ಳು ಹೊಡಿತೀವಿ ನಾವು.
ಹಾ ಬರೋಬ್ಬರಿ ಐತ್ ನೋಡವ್ ನೀನು.
ಯಪ್ಪ ನಾನು ಮನಿಗೆ ಬರಂಗಿಲ್ಲ ಬರಂಗಿಲ್ಲ ಅಂದ್ರ ಬರಂಗಿಲ್ಲ.
ಓವ ಯಾಕ ವಾ ಮಗಳ?
ಎಷ್ಟು ದಿನ ಅಂತ ಗೌಡನ ಕೈಯಾಗ ಇರ್ತಿದಿ ಅಲ್ಲ.
ಅಲ್ಲ ವಾ ಮಗಳ,
ನಮ್ಮ ಹಿರಿ ಕಾಲದವರು ಅಜ್ಜ ಮುತ್ತಜ್ಜ ಅದರಲ್ಲ ಹೊಲ ಗಳಿಸ್ಯಾರಿಲ್ಲ, ಅದ್ರಾಗ ನಾವು ಬೆಳೆ ತೆಗೆದ್ರ ಆತಪ್ಪ. ನನ್ನ ಮಾತ ಕೇಳುವಲ್ಲೋ ನಿನ್ನ ಉಣಚಾಬ್ಯಾಗ ಹುಟ್ಟಿದ್ದ.
ಅಲ್ಲ ವಾ ಮಗಳ, ನಾನ್ ಹಂಗ ಮಾಡೋದಾಗಿದ್ರ ನಾನ್ ಯಾಕೆ ಗೌಡ್ರ ಕೈಯ ಗುಮ್ಮಸ್ ಕೆಲಸ ಮಾಡ್ತಿದ್? ನಾನು ನಿಮ್ಮ ಮೌನ ಮಳೆ ಇಲ್ಲ ಬೆಳೆ ಇಲ್ಲ, ಬಿತ್ತ್ಯಾರ ಏನ್ ಮಾಡ್ತೀಯ ನಿಮ್ಮ ಮೌನ?
ಪಪ್ಪ ಡ್ಯಾಡಿ ಹೋಗ್ಕೊಡೋ ನಿನ್ನವನು.
ಹೇಳ ಅಯ್ಯವ.
ಮತ್ತೆ ಹೆಂಗಾದ್ರೂ ನಮ್ದು ಐದು ಎಕರೆ ಹೊಲ ಐತಿಲ್ಲ, ಅದ್ರಾಗ ಒಂದು ಬೋರ್ ಹಾಕಿಸಿ ಹಾಕಿಸಿ ಬೆಳೆ ತೆಗೆದ್ರ ಆತಪ್ಪ.
ಹಾ ಐತವ. ಹ್ಮ್ ಏ ನಿಮ್ಮವನ ಬೋರ್ ಹಾಕ್ಸ್ಬೇಕಂದ್ರೆ ನಾ ಸುಲ್ ಮಾಡಿ ಏನ?
ಹ್ಮ್
ಮೊದಲಾಗ ಪಾಯಿಂಟ್ ಮಾಡಿಸ್ಬೇಕು, ಆಮೇಲೆ ಬೋರ್ ಹಾಕ್ಬೇಕು, ಆ ನಿಮ್ಮವನ ಹಾಕ್ಬೇಕು.
ಹಂಗಾದ್ರ ನಾ ಏಯ್ ನಮ್ಮ ಅಪ್ಪ ಅದ ನಿನ್ನ ಕೊಯ್ಲಿ. ಇದಕ್ಕೇನು ಒಮ್ಮರೆ ಮಾವುಗಳಿಗೆ ಅಪ್ಪಗಳಿಗೆ ವ್ಯತ್ಯಾಸ ಗೊತ್ತಿಲ್ಲಲ್ಲ. ಹಂಗಾದ್ರೆ ಈಗೇನು ಪಾಯಿಂಟ್ ಮಾಡೋರ್ನ ಹುಡುಕ್ಬೇಕಂದಂಗಾತು.
ಹೂನು ಆ ಮಗಳ, ಮುಂದೆ ನೋಡಕ್ ಬರ್ತಾ, ಮುಂದೆ ನೋಡಕ್ ಬರ್ತಾವ ಮಗಳ. ನಾನು ಸ್ವಲ್ಪ ಗೌಡ್ರ ಮನೆಗೆ ಹೋಗಿ ಬರ್ತೀನಿ, ನೀ ದೊಡ್ಡ ಮನೆಗೆ ಬಾ. ಆಯವ ದೊಡ್ಡನ್ ಬಾ, ನಿಂಗನ ಮಂಡಿ ಹುಡ್ರು ಸರಿ ಇಲ್ಲ ನೋಡ.
ಹ್ಮ್ ಯಪ್ಪ
ಆಯವ ಅಯ್ಯ ಏನ್ ಮಾಡ್ತಾರ ಗೊತ್ತಿಲ್ಲ ಅವ್ರು, ದೊಡ್ಡ ಬಾ ನೀನು.
ಏನ್ ಏನ್ ಮಾಡ್ತಾರ ಅವ್ರ? ಏನ್ರ ಮಾಡಕಿತ್ರ ನಾ ಹಳ್ಳಿಟ್ ಸಿಲ್ ಹೊಡಿತೀನಿ ಅವ್ರಿಗೆ. ಹೋಗ್.
ನಿಮ್ ಹೊಲ ತೆಗ್ಗೈತೇನ್ರಿ?
ಇಲ್ಲ ಬೋಕೈತಿ ಅಲ್ಲ. ನಮ್ಮಪ್ಪರ ಪಾಯಿಂಟ್ ಮಾಡೋಣ ಹುಡುಕಂತ ಹೇಳಿ ಹೋಗ್ಯಾನ. ಈ ಯಾವನ ಹುಡುಕಲಿಯ ನಾನು?
ಸಂಗೀತ ಸಾಮ್ರಾಟ ಗುರುವೇ ಶ್ರೀ ಗುರು ಪುಟ್ಟರಾಜ, ದೇವಗಿರಿಯ ನಂದಾದೀಪ ಶ್ರೀ ಗುರು ಪುಟ್ಟರಾಜ. ಸಂಗೀತ ಸಾಮ್ರಾಟ ಗುರುವೇ ಶ್ರೀ ಗುರು ಪುಟ್ಟರಾಜ, ದೇವಗಿರಿಯ ನಂದಾದೀಪ ಶ್ರೀ ಗುರು ಪುಟ್ಟರಾಜ. ಸ್ವರಗಳ ನಾಡಿನ ಪುಣ್ಯದ ಭೂಮಿಗೆ ತಂದೆಯಾಗಿ ಬಂದಿರುವೆ, ಅಂಧರ ಕಣ್ಣಲ್ಲಿ ಬೆಳಕಾಗಿ ನೀ ಸದಾ ಬೆಳಗುತ್ತಿರುವೆ. ಸ್ವರಗಳ ನಾಡಿನ ಪುಣ್ಯದ ಭೂಮಿಗೆ ತಂದೆಯಾಗಿ ಬಂದಿರುವೆ, ಅಂಧರ ಕಣ್ಣಲ್ಲಿ ಬೆಳಕಾಗಿ ನೀ ಸದಾ ಬೆಳಗುತ್ತಿರುವೆ. ಸಂಗೀತ ಸಾಮ್ರಾಟ ಗುರುವೇ ಶ್ರೀ ಗುರು ಪುಟ್ಟರಾಜ, ದೇವಗಿರಿಯ ನಂದಾದೀಪ ಶ್ರೀ ಗುರು ಪುಟ್ಟರಾಜ, ಶ್ರೀ ಗುರು ಪುಟ್ಟರಾಜ, ಶ್ರೀ ಗುರು ಪುಟ್ಟರಾಜ.
ಮಾಮ ಹಾಡ ಎಲ್ಲ ಬಾರಿ ಹಾಡಿದಿ, ಆದ್ರೆ ಈ ಟೈಮ್ದಾಗ ಹಾಡೋದಲ್ಲದು.
ಹೇಳು
ನಾ ಹಾಡ್ತಾನೆ ಕೇಳಿಲಿ,
ಹೇಳ ಹೇಳ, ಎಬ್ಸ ಎಬ್ಸ
ಕೇಳು.
ಪಡ್ಕೋತಿ ಬಿಡು.
ಏನ
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನೀನು ಎದ್ದು ಬಾ, ನೀವು ಅಲ್ಲಿ ಅಂದ್ರೆ ನೀನು ಬಾಜು ಕೂತು ಮಾಸ್ತರ್ನ ಕಳಿಸ್,
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಫುಲ್ ಪವರ್ಫುಲ್ ದಿನ. ಮಾಮ ಈಗ ನಾ ಹಾಡ್ತಾನೆ ಕೇಳು. ಹುಡುಗ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಮಾವ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗ ಹೆಂಗಾರ ಹೆಂಗ ಹೆಂಗಾರ ಹೆಂಗ ಹೆಂಗಾರ ಹೆಂಗ ಹೆಂಗಾರ ಹೆಂಗ ಹೆಂಗಾರ ಹೆಂಗ ಹೆಂಗಾರ ಆಗತೈತೆ ಮನದಾಗ.
ಎಬಸ್ ಎಬಸ.
ಯಾ ಮಾಮ ಬರ್ತೀಯನು?
ಹೇಳ ಹುಡುಗಿ. Ready, I am full.
ಹೋಗು ನಡಿ ತೊಗರಿ ಹೊಲದಾಗ, ಹುಡುಗ ನಿನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗ ನಿನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ. ಹೆಂಗ ಹೆಂಗಾರ ಹೆಂಗ ಹೆಂಗಾರ ಹೆಂಗ ಹೆಂಗಾರ ಹೆಂಗ ಹೆಂಗಾರ ಹೆಂಗ ಹೆಂಗಾರ ಆಗತೈತಿ ಮಣದಾಗ. ಬರ್ತೀಯನು?
I am ready, steady.
ಹೋಗು ನಡಿ ಪಡದ ಗಾಡ್ಯಾಗ. ನಿನ್ನ
ಹುಡುಗಿ ನಿನ್ನ ಪರಕರದೊಳಗ ಏನ್ ಚಂದ ದೇವರ, ಹುಡುಗಿ ನಿನ್ನ ಪರಕರದೊಳಗ ಏನ್ ಚಂದ ದೇವರ, ಮೂರತ್ತ ನಾ ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ. ಹುಡುಗಿ ನಿನ್ನ ಪರಕರದೊಳಗ ಏನ್ ಚಂದ ದೇವರ, ಹುಡುಗಿ ನಿನ್ನ ಪರಕರದೊಳಗ ಏನ್ ಚಂದ ದೇವರ, ಮೂರತ್ತ ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ.
ಇದು ಹುರುಪೇಳೆ ಇಲ್ಲ ನನಗ.
ಯಾವ ಸೇವಸ
ಇವನ್ಕಿಂತ ಸ್ಟ್ರಾಂಗ್ ಅನ್ನ ಹೋರ್ ಯಾರಾದ್ರನು
ಇದಕ್ಕೆ ಸಾಕದಿ ನಾನು ನಾನಾದಿ ನಾನಾದೀನಿ.
ನೀ ಅದಿಯ?
ಹಾ, ರೂಪಾಯಿ ಎಬ್ಬಿಸ್ತೇನೆ, ನೀನು ದಾಟೆ ಗಾಡಿ ನಾಟ ಮತ್ ನೀನು ಬಾ, ಎಬ್ಬಿಸ್ತೇನೆ ಬಾ.
ನನಗ ಹುರುಪು ಏಳು ಅಂತ ಎಬಸ್ ಎಬಸ್ ಹ್ಞೂ ಎಬಸ್ ಮತ್ತೆ ಎಬಸಲ್ಲ ಜೋಕ್ಮಾರ್ನಿಂದ ಐತಿ.
ಕುಂತಿದ್ದೆ ನಾನು ನಿನಗ ಮೆಚ್ಚಿ ಹೋಗ್ಯಾರ ಮೊನ್ನೆ ಕುಂಕುಮ ಹಚ್ಚಿ ಉಳಿಲಿಲ್ಲ ನೀ ಗಚ್ಚಿ ಹೇಳಲಿಲ್ಲ ಬಾಯಿ ಬಿಚ್ಚಿ ಜಮಖಂಡಿ ಹೊಸ್ತಿನಾಗ ಜಗಳಾತ ಬನಹಟ್ಟಿ ಲಾಡ್ನಾಗ ಬಗೆಹರಿತ ಮಣ್ಣು ಮೂಗಿನ ಹೆಣ್ಣಿನ ಬೆನ್ನತ್ತಿ ಎಂಬತ್ತು ಸಾವಿರ ದಂಡ ಬಿತ್ತ, ಎಂಬತ್ತು ಸಾವಿರ ದಂಡ ಬಿತ್ತ. ಮಾನಮಿ ದಿವಸ ಮೋಸತ ಸ್ಟೇಷನ್ ನನ್ನ ಹೆಸರೋತ, ಮಾನಮಿ ದಿವಸ ಮೋಸತ ಸ್ಟೇಷನ್ ನನ್ನ ಹೆಸರೋತ.
ನೀವು ಮೆಂಟಲ್ ಯಾವಾಗಾದ್ರಿ? ನೀವು ಮೆಂಟಲ್ ಯಾವಾಗಾದ್ರಿ?
ನೀ ಅಮ್ಮಣಪ್ಪನ ಕೂಡ ಕೂಡಿ ಅಲ್ಲ, ನಿಂದ ಏನು ತಿಂಡಿ ಲೈಟ್ ಬಿಡ್ತಿ ಪಕ್ ಪಕ್ ಪಕ್. ನಮ್ಮ ಅಪ್ಪಗ ಹೇಳ್ತೀನಿ ನೋಡ್ನ. ಏ ಹೇಳ ಮಾಮ ಅವಂಗ.
ಹೇಳ ಹೇಳ
ಈಗ ಎಬಸ್ಲೇನು
ಎಬಸ ಎಬಸ ಮಕ್ಕ
ಎಲ್ಲ ಕಾಣ ಎಲ್ಲ ಕಾಣುತ್ತ.
ಕಾಣ್ಲತ್ತ ಎಬಸ್ತೀನಿ.
ಇನ್ನೊಂದ್ ಸ್ವಲ್ಪ ಎತ್ತು.
ಬುಡಕು ಕೂತಾನು ಕಾಣ್ತೈತಿ.
ಅಲ್ಲೇ ನೋಡ್ತಿ.
ಎಲ್ಲಿ ನೋಡ್ಲಿ?
ಇಲ್ಲೇ ನೋಡಿ, ಇಲ್ಲೇ.
ಏನು ಬಾರಿಗೆಟ್ಟಿರಿ?
ಪೂರ ಬರ್ಗೆಟ್ಟಿನ, ಎಲ್ಲ ಬರ್ಗೆಟ್ಟಿನಂತ ಇವನ್ ಕೂಡ ಕೂಡಿನಿ ಇಲ್ಲಿ, ನೀನು ಕೂಡ ಕೂಡಿನಿ ಅಲ್ಲಿ ಅಪ್ಪ ಪೂರ ಬಿಟ್ಟಿನಿ.
ಏನ್ ನಾಚಿಗೆಟ್ಟಿ ಅವನಿ?
ಮಾಮ ಹಾಡ್ಲ್ಯಾ?
ಜಬಸ ಹಾಡ ಹಾಡ.
ನೀ ಜರ ಮೈಕ್ ಹಾಕೋಬಿಡು, ಮೊದ್ಲ ದೋಣಿ ಇಲ್ಲ ಅಂದು ಹಾಡ್ತೀನಿ ಕೇಳು. ಹ್ಮ್ ಬಿಟ್ಟೈತಿ ಬಾಳ ಕೆಟ್ಟ ತಂಡಿ ಹವ, ನಡಸಾಕ ಆತೈತೆ ಮಾವನ ಜೀವ. ಅಡ್ವಾನ್ಸ್ ಕೊಟ್ಟಾನ ಮಲಕ ಮಾವ, ಬಿಟ್ಟಾರ ತರ್ತಾನ ಕೊಡ್ಲಿಕ್ಕಾವ. ಬಂತ ಟ್ಯಾಕ್ಟರ ಪೊಣಾಚಿ ಹೇಳ್ಯಾನ ಡ್ರೈವರ, ಹೋಗೋಣ ನಡೆ ಬಾರ ಬಾರ. ಪೊಣಾಚಿ ಹೇಳ್ಯಾನ ಡ್ರೈವರ, ಹೋಗೋಣ ನಡೆ ಬರ ಬರ.
ತಂಡಿ ತಂಡಿ ಹವಾದಾಗ ಕೆಂಡಿ ಕೆಂಡಿ ಜಂಪರ ಮಾಡಿದ ಫ್ಯಾಷನ್ನ. ತಂಡಿ ತಂಡಿ ಹವಾದಾಗ ಕೆಂಡಿ ಕೆಂಡಿ ಜಂಪರ ಮಾಡಿದ ಫ್ಯಾಷನ್ನ. ಹರಿದ ಹುಡುಗರ ಮುದುಕರಿಗೆಲ್ಲ ಇಡ್ಸಿದ ಟೆನ್ಷನ್ನ. ಹರಿದ ಹುಡುಗರ ಮುದುಕರಿಗೆಲ್ಲ ಇಡ್ಸಿದ ಟೆನ್ಷನ್ನ.
ಊರಿಗೆ ಊರ ಉರ್ಕೊಂಡರೂನು ಮೆರೆಯುದ ಬಿಡುದಿಲ್ಲ, ಜೀವಕ ಜೀವ ಕೊಡುವಂತ ಡ್ರೈವರ್ಗ ಕೈಯ ಕೊಡೋದಿಲ್ಲ, ನಾ ಕೈಯ ಕೊಡೋದಿಲ್ಲ. ಊರಿಗೆ ಊರ ಉರ್ಕೊಂಡರೂನು ಮೆರೆಯುದ ಬಿಡುದಿಲ್ಲ, ಮೆರೆಯುದ ಬಿಡುದಿಲ್ಲ. ಜೀವಕ ಜೀವ ಕೊಡುವಂತ ಡ್ರೈವರ್ಗ ಕೈಯ ಕೊಡೋದಿಲ್ಲ, ನಾ ಕೈಯ ಕೊಡೋದಿಲ್ಲ, ನಾ ಕೈಯ ಕೊಡೋದಿಲ್ಲ. ಜಿಂಕಲೇ ಜಿಂಕ
ಜಿಂಕ ಜಿಂಕಲೇ ಜಿಂಕ, ನಿಜ ಹೇಳತೀನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಜೀವ ಕೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನೀ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ಮಾಮ, ನಿಂದ ಮಣಿತೈತಿಲ್ಲ ಮನಸ್ಸು ನೋಡು ಹಿಂಗ, ಮತ್ತೆ ಕೆಬಸ್ತಿ ಹಿಂಗ ಹಿಂಗ
ಹೇಳು. ಮಂಡಿ ಐತಿ. ಹಾ ಮಾಡಿದ್ದೀನಿ. ಮತ್ತೆ ವ್ಯವಸಾಯ ನಮ್ಮದ ಎದ್ದಿರ್ತಲ್ಲ, ಹಂಗಾಗಿ ವ್ಯವಸಾಯ ಬಿಟ್ಟಿರ್ತೆ.
ನೀ
ಏ ಜಿಂಕ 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 ಜಿಂಕಲೇ.
ಹೇಳಿ ಇದೇನು ಇದೇ ಸುಟ್ಟಿಲ್ಲ ಇದು ಪೂರ.
ಹಾ ಹೇಳಿ ಹೇಳಿ ಇಡಿ, ಇಲ್ಲ ಫೋಟೋ ಸುಡ ತಿಳಿ. ನೀ ಬಂದಿಲ್ಲ ಸ್ವಲ್ಪ.
ಆ ಹಿಂಗ ಹಿಂಗ ಮಡಚಬೇಕು ನೋಡು.
ಆಯ್ತು.
ನಿನಗ ಉಗುಳು ಹಚ್ಚಿ ಬಿಡ್ತೀನಿ ನಾ.
ನೀನು ನನಗೆ ಬಿಡ್ತೀಯ?
ನಿಮ್ಮ ಅಪ್ಪಗೆ ಹೊಡಿತೀನಿ. ನಿಂದೇನ್ ತಿಂಡಿ? ಏ ಸಾಕ್ ಸಾಕು, ಭಾಳ ಹಾಡ್ರ ಮತ್ತೆ ಪೇಮೆಂಟ್ ಕಟ್ ಮಾಡ್ತಾರ ನಂದು.
ಏ ಇಲ್ಲ, ಈಗ ನಿನ್ನ ಹಂಗಿದ್ದಲ್ಲೇ ನಿನ್ನ ಕರೆಸೈತೆ ಹೊಡಿ ಎಬಸ.
ಯಪ್ಪ
ನೀ ಬಿಡ್ತ ಬಿಡೋ ಮಗನ ಅಲ್ಲ ನಾ.
ಅಲ್ಲಿ ಬಾಜು ನಿಂತ ಮಾಮ ಗುಮ್ಮಕತ್ತ ನೋಡು.
ಏನಿಲ್ಲ, ಈಗ ಏನೇನಿಲ್ಲ, ಇನ್ನು ಸ್ಟಾರ್ಟ್.
ಯಪ್ಪಸಲ್ಯಾ
ಅಂಜಾಳು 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 ಅಂಜಾಳು.
ಅಂಜಾಳು ಯಪ್ಪ, ನೀ ಯಾರನ್ನ ತಿಳ್ಕೊಂಡಿರ್ಬೇಕು? ನೀ ನೀ ನನ್ನ ಹೆಸರು ಕೇಳಿಲ್ಲ, ನಿನ್ಗೆ ಹೆಸರು ಗೊತ್ತಿಲ್ಲ ಗಪ್ರ. ಆದ್ರ ಮಾಮ
ಏ ಗಿಡ್ಡಿ,
ಅನ್ಬೇಡತ್ ಹೇಳ,
ಮತ್ ಅಲ್ಲ, ಗಿಡ್ಡ ಅನ್ಬೇಡ ಅಂತೀಯಲ್ಲ ನೀನು, ಬೈ ಮೈಕ್ ಯಾಕೆ ಡೌನ್ ಮಾಡಿ ಯಾಕಾರ ಹೇಳ್ಬಿಡು. ಹಾ ಮಾತಾಡಿ, ಹೇಳ್ಬಸ್ ಹೇಳ್ಬಸ್.
ಆಯ್ತಲ್ಲ ಅವಮಾನ.
ಆಮೇಲೆ ಸನ್ಮಾನ.
ಹಾ ಅದು ನಿನ್ನ ಮೈಕ್ ಹೇಳುತ್ತ ನೀ ಗಿಡ್ಡಿ ಇದೆ ಅಂತಂದ.
ಯಾ ಅನ್ನಬೇಡ.
ಗಿಡ್ಡಿ ಬರ್ತಾಳ ನೋಡ ಐಸ್ಕೂಲ ಬೆಟ್ಟ, ಸಂಧ್ಯಾಗ ನಿಂತ ನನ್ಗ ಮಾಡ್ತಾಳ ಟಾಟ. ಗೆಡ್ಡಿ ಬರ್ತಾಳ ನೋಡ ಐಸ್ಕೂಲ ಬೆಟ್ಟ, ಸಂಧ್ಯಾಗ ನಿಂತ ನನ್ಗ ಮಾಡ್ತಾಳ ಟಾಟ. ಏನ್ ಚಂದ ಐತಿ ನೋಟ ಪಡಿಸಾಳ ಕೂದಲ ಕಟ್ಟ, ಏನ್ ಚಂದ ಐತಿ ನೋಟ ಪಡಿಸಾಳ ಕೂದಲ ಕಟ್ಟ. ಈ ಗಿಡ್ಡಿ ನಿಂತಾಗ ಒಗ ಒಲ್ದ ಗೆಡ್ಡಿ ಬರ್ತಾಳ ನೋಡ ಐಸ್ಕೂಲ ಬೆಟ್ಟ, ಸಂಧ್ಯಾಗ ನಿಂತ ನನ್ಗ ಮಾಡ್ತಾಳ ಟಾಟ. ಗೆಡ್ಡಿ ಬರ್ತಾಳ ನೋಡ ಐಸ್ಕೂಲ ಬೆಟ್ಟ, ಸಂಧ್ಯಾಗ ನಿಂತ ನನ್ಗ ಮಾಡ್ತಾಳ ಟಾಟ.
ನನಗಿದೊಮ್ಮೆ ಗಿಡ್ಡಿ ಅಂದಿ ಅನ್ನು, ಹಗಲ ಮೂಲ ಗಿಡ್ಡಿ ಅಂದಿ ನಿನ್ನ ಸ್ವಾಮನ ಮೇಲೆ ಆನೆವು.
ನಿನ್ನ ಗಿಡ್
ಅವ್ನ ಅಟ್ಟ ಅಲ್ಲ, ಹೊರಗಿನವ್ರು ಯಾರಂದ್ರು ಅವ್ರ ಸ್ವಾಮನ ಮೇಲೆ ಆನೆ.
ಅಬ
ಆರಶಕ್ತಿ.
ಅಬಾ ಬಾ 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 ಬಾ. ಈ ವರ್ಷ ಮಳೆ ಹೋಗಿ ಬೇಸಿಗೆೈತ್ ನೋಡ್ರಿ ಅಂತ ನಾನು. ಯಾಕಂತ ಕೇಳ್ತ್ರೇನ್ರಿ? ಆ ದೇವ್ರ ದಯದಿಂದ ನಮಗೊಂದು ಬೋರಿನ ಪಾಯಿಂಟ್ ಮಾಡಕ ಕೆಲಸರ ಸಿಗತ್ರಿ. ನಿನ್ನೆ ಒಂದು ಊರಿಗೆ ಬೋರಿನ ಪಾಯಿಂಟ್ ಮಾಡಕ್ಕಂತ ಹೋಗಿದ್ ನೋಡ್ರಿ. ಹೋಗಿ ಒಂದು ಬೋರಿನ ಪಾಯಿಂಟ್ ಮಾಡಿದ್ ನೋಡ್ರಿ. ಬೋರಿನ ಪಾಯಿಂಟ್ ಮಾಡಿದ ತಕ್ಷಣ ಸೀದಾ ಬೋರಿಂಗ್ ಗಾಡಿ ತಂದು ಅದ ಪಾಯಿಂಟ್ಗೆ ಹಚ್ಚಿದ್ರು ನೋಡ್ರಿ. ಏನ್ ಹೇಳ್ರಿ ಸುದ್ದಿನ, ಎಂಬತ್ತು ಫೂಟ್ಯ ಎರಡು ಇಂಚ್ ನೀರು ಹಂಗ ಹೊರಗೆ ಬಂತ್ ನೋಡ್ರಿ. ಅದಕ್ಕ ಮತ್ತೆ ಇವತ್ತು ಈ ನಿಂಗಲ್ ಬಂಡಿ ಊರಾಗ ಯಾರ ಕರಿತಾರ ಅಂತೇಳಿ ಬಂದಿ ನೋಡ್ರಿ. ಮತ್ತ
ಅಲ್ಲ, ನಮ್ಮಪ್ಪ ಪಾಯಿಂಟ್ ಮಾಡೋರ್ನ ಹುಡುಕಬೇಕಂತ ಹೇಳಕತ್ತಿದ್ದ. ಆದ್ರೂ ಹ್ಞೂ ನನ್ನ ಬಗಲಾಗದಾನ. ಅಯ್ಯೋ ಇಲ್ಲೇ ಅದಾರಲ್ಲ ಇವರು.
ಅಯ್ಯೋ ಹ್ಞೂ ಇಲ್ಲೇ ಇದೀವಿ ಇಲ್ಲೇ ಇದೀವಿ.
ಅಲ್ರಿ, ನಡು ಹಾದಿ ಮ್ಯಾಲ ಬೀದಿ ಮ್ಯಾಲ ರೋಡ್ ಮ್ಯಾಲ ನಿಂತ ಏನ್ ಮಾಡಕತ್ತೀರಿ?
ಅದನ್ನ ತಗೊಂಡು ನೀವೇನ್ ಮಾಡ್ತೀರಿ?
ಏ ಗಣ ತಿಂಡಿ ಅವದನ್ ಬಿಡಿವ ರೀ.
ಮತ್ತೇನ
ಹೋಗ್ಲಿ ಬಿಡ್ರಿ. ಮತ್ತ ನಿಂಬುದು ಅದು ಅದೈತಲ್ಲ ನಿಂಬುದು, ನಿಂಬುದು ಐತಿಲ್ಲ, ಅದನ್ನ ಹೇಳ್ರಲ್ಲ ಹೆಸರ.
ನಮ್ದ ಅದು ಏನದ? ನಮ್ದು ಐತಿ ಐತಿ ನಮ್ದು ಐತಿ ಐತಿ. ಏನು ಹೇಳಿ ಕೇಳ್ರಿ. ನಮ್ಮ ಹೆಸರ ನೀರಿನ ಪಾಯಿಂಟ್ ಮಾಡೋ ನಿಂಗ ಅಂತಾರೆ. ಮತ್ತೆ ಅಂದಂಗ ನಿಮ್ಮ ಹೆಸರೇನ್ರಿ?
ಅಯ್ಯೋ
ಅಯ್ಯಯ್ಯೋ
ಏನ್ರ ಅನಿಸಿ ಶೆಟ್ಟಿ
ಯಮ್ಮಪ್ಪಣ್ಣ ಅನಸುವಣ್ಣ.
ಅನಸಿ ಹಿಂಗ. ಹಾ
ಎಲ್ಲ ಡೌನ್ ಮಾಡ್ಬಿಡ್ತಾವಣ ಮ್ಯಾಮಪ್ಪ.
ಹಂಗ ಡೌನ್ ಮಾಡಿ ಮಾಡಿ ಅವನು
ಊರು ಪೇಮ್ಸತ್ಲ ನಮ್ಗೆ ಹಾಕಿ ಬಿಡ್ತಾಳೆ.
ಅದರಿಂದ ಧ್ವನಿ ಇಲ್ಲ ಪಕ್ಕ ಸೇಮ್ ನೋಡು. ನಂದೈತಲ್ಲ,
ಹಾ, ಎತ್ತು ಎತ್ತು ಬೇಡ್ರಿ, ಎತ್ತು ಬೇಡ್ರಿ.
ನಂದ ನಾ ಎತ್ರ ನಿಂದೇನ್ ತಿಂಡಿ?
ಮತ್ ನಮ್ಮ ಮಕ್ಳು ತಡ್ಕನಕ್ ಆಗೋದಿಲ್ರಿ ಅಪ್ಪ.
ಕಣ್ಣು ಮುಚ್ಕೊಂಡು ನಿಂದ್ರು ನೀ.
ಏಯಪ್ಪ, ಮತ್ತೆ ಇಂಥ ಮಾಲ್ ನೋಡಿ ಕಣ್ಣು ಮುಚ್ಕೊಂಡು ಹೆಂಗ್ ಕುಂದಿರ್ತಾರ್ರಿ ಮಂದಿ.
ಏ ಬಿರುಸೈತಿ ಹೋರಿ ಬಿರುಸೈತಿ ನಂದು.
ಅಯ್ಯಯ್ಯೋ, ಅಲ್ಲಿ ಮಾಸ್ತರ್ ನೋಡ್ತಾನ, ಅಷ್ಟೇ ಎತ್ತು ಬೇಡ.
ಕಳೆದು ಹೋಗಿ ನೋಡುನು.
ಹಾ, ಸೊಡ್ಡ ಹೊಡಿ ನೋಡೋಣ.
ಯಾವ ಬ್ಯಾಡ ಸುಮ್ಕೊಂಡ್ರೋ ಮರ, ನೀ ಏನ್ ನಾಚಿಗೆಟ್ಟಿ.
ಯಮ್ನಪ್ಪ ಅಣ್ಣಂದ ಅದಕ್ಕ ಮನಸ್ಸು ಕೊಟ್ಟು ತರಿಸಿನ ಸಂಗೀತ ನಿನಗತ್ಕಂದ್ರೆ ಆಗ ಹೇಳ್ಬಾರ್ದು. ಮದರಂಗಿ ಬಣ್ಣ ಮಾರಿ ಮೇಲ ಬುಲ್ಬುಲ್ ಬಂದೈತಿ ಭೂಮಿ ಮೇಲ, ಮದರಂಗಿ ಬಣ್ಣ ಮಾರಿ ಮೇಲ ಬುಲ್ಬುಲ್ ಬಂದೈತಿ ಭೂಮಿ ಮೇಲ, ರಾತ್ರಿ ಪೂರ ಬರ್ತಾಳ ಕನಸಿನಾಗ ಅವ ಬಿಸಾಳ ಬಿರ್ಸಿನಾಗ, ರಾತ್ರಿ ಪೂರ ಬರ್ತಾಳ ಕನಸಿನಾಗ ಅವ ಬಿಸಾಳ ಬಿರ್ಸಿನಾಗ.
ಸಾಕ್ ಸಾಕ್ ಹಾಡ ಹಾಡ್ಬೇಡ, ಮುಂದಿನ ಸೀನ ಕಟ್ ಮಾಡ್ತಾರ ಮತ್ ನಮ್ದು.
ಇಲ್ಲ ಇಲ್ಲ ಆಯ್ತು. ಹಾ, ಇರ್ಲಿ ಇರ್ಲಿ ಇರ್ಲಿ.
ಕೇಳು, ನನ್ನ ಹೆಸರು ಐತಲ್ಲ
ಕಿಪ್ಪಿ ಕೀರ್ತಿ.
ನಮ್ಮ ಅಕ್ಕ ಆಕಿ ಕಿಪ್ಪಿ ಕೀರ್ತಿ ಹಳಿದಾತ ಹುಲಿಗೆವು
ಹುಲಿಗಮ್ಮನ ಫ್ಯಾನ್ ಅದ ಯಾಳೇನ?
ಹುಲಿಗೆಮ್ಮನ ಫ್ಯಾನ್ ಸದಿನ.
ಹಾ
ಹ್ಮ್ ಮಾಮ ನನ್ನ ಹೆಸರು ಐತಲ್ಲ, ಈ ಊರಾಗ ಶ್ರೀಮಂತ ಸಾಹುಕಾರ ಗೌಡ ಎನಿಸ್ಕೊಂಡಾನಲ್ಲ, ಅವನ ಮಗ ಮನ್ಯಾಗ ಕಾರ್ಕುಣಿಕೆ ಕೆಲಸ ಮಾಡ್ತಾನಲ್ಲ ರಂಗೇಶ್.
ಹಾ, ಅಯ್ಯಯ್ಯೋ,
ಮನ್ ಚುಲ್ಬುಲ್ ಏ ತನ್ ಚುಲ್ಬುಲ್.
ಅವನ ಮಗಳು ನಾಗಿ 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 ಅಂತ
ಹಾ, ನಾಗಿ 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 ನಿನ್ನ ಗಿಡದಾಗ ಎಷ್ಟು ಬಾರಿ ಮಾವಿನಕಾಯಿ, ಕಲ್ಲ ಒಗದ ಕಡವಾಲೇನ ಸಣ್ಣ ಮೇಡಿಗಾಯಿ, ಮಾಯಿಗಾಯಿ, ಕಲ್ಲ ಒಗದ ಕಡವಾಲೇನ ಸಣ್ಣ ಮೇಡಿಗಾಯಿ, ಸಿಟ್ಟು ಮಾಡಿ ಒಗೆಯಕ ತಗದೆ ಕಿಸಬಾಯಿ, ಅರೆ ಸಿಟ್ಟು ಮಾಡಿ ಒಗೆಯಕ ತಗದೆ ಕಿಸಬಾಯಿ.
ನಾಗಿ ಅಂತ ಜೋಕ್ ಮಾರ ನನ್ನ ಹೆಸರು.
ಅದ ನಾಗಿ ಅನ್ನತ್ಲೆ ಕೇಳತ್ಲೆ ಒಂದು ಹಾಡು ನೆನಪತ್ತ, ಅದಕ್ಕೆ ಹಾಡಿನ ಏನ್ ತಿಳ್ಕೊಬೇಡ ಅಂತೂ ಭಾರಿ ಚಲೋ ಐತ್ ಬಿಡ್ರಿ ನಿಮ್ಮ ಹೆಸರು ನಾಗಿ ಅಂತ.
ಮತ್ತ ನಿಮ್ಮೂರ ಹೆಸರು ಯಾನ್ರಿ?
ಮತ್ತೆ ನಮ್ಮೂರ ಹೆಸರು ಇಲಿ ಗುದ್ದ,
ಏನಂದ್ರಿ?
ಇಲಿ ಗುದ್ದ.
ಅವು ಇಲ್ಲಿ ಗುದ್ದ. ಮತ್ತ ನಿಮ್ಮ ತಾಲೂಕ್ ಹೆಸರು ಏನ್ರಿ?
ನಮ್ ತಾಲೂಕ್ ಹೆಸರು ಏನ್ ಕೇಳ್ತಿ ಹುಡುಗಿ?
ಹಾ,
ಯಾಕಣ ಗೊತ್ತ
ಬರೀ ಇವ್ರು ಗುದ್ದುಗಳದಾವು. ಮತ್ತ ಇನ್ನು ಜಿಲ್ಲಾ ನಿಮ್ಮ ಅವನ್ ಗುದ್ದಿರ್ಬೇಕಿಲ್ಲ?
ಅಲ್ಲ ಹುಡುಗಿ,
ಏಯ್ ಯಾರು ತಪ್ಪು ತಿಳ್ಕೊಬೇಡ, ಬುಕ್ನ್ಯಾಗ ಬುಕ್ನ್ಯಾಗ ಐತಿ.
ಅಲ್ಲ ಹುಡುಗಿ, ಅಲ್ಲ ಹುಡುಗಿ, ಇಲ್ಲೇ ನೋಡಿ ನೀ ತಪ್ಪು ತಿಳ್ಕೊಂಡಿದ್ದ.
ಹಾ ಹಾ
ಅದು ನಿಮ್ಮ ಅವನ್ ಗುದ್ದಲ್ಲ, ಅದ ನಿನ್ನ ಗುದ್ದಿ ತೆಗಿಬೋದು.
ಇದು ಬುಕ್ನ್ಯಾಗ ಐತಿ.
ಈಗ ಹೆಂಗ ಅನ್ಸುತ್ತ? ಈಗ ಹೆಂಗ ಅನ್ಸುತ್ತ?
ನಿನ್ನ ಹಾಕಿ ಗುಮ್ಮಂಗ ಅನ್ಸುತ್ತ. ಕುಂಡ್ರ ಮಾಮ, ನೀ ಈಚಿ ಕುಡಿ ಬಾ.
ಬಾ. ಯಾಕ ಇಚ್ಚಕ್ಕೆ ಏನಾಗುತ್ತೆ ಎಂದು ಬರ್ಲೇನ?
ಹಂಗಂದ್ರ ನಮ್ಮ ಅಲ್ಲಾಗ ಒಂದ ಪಾಯಿಂಟ್ ಮಾಡ್ಬೇಕಿತ್ತಲ್ಲ.
ನಂಗೆ ಮುಂದೆ ಮಾಡ್ದ್ನಲ್ಲ, ನಾನಿರೋ ಅಲ್ಲ ನಾಗೆ ನಾನಿರೋದ ನಿನ್ನಂತ ಹಾಡು ಯಾರು
ಹಾಡ ಗಿಡ ಅನ್ಬೇಡ ಒಮ್ಮರ್ರೆ. ಆಮೇಲೆ ಹಾ ಡ್ಯಾನ್ಸ್ ಮಾಡ್ಲೇನು ಮಾಸ್ತರ್ ಮಾಡ ತೆಪಸ್. ಹಾ ಹೋಗಿ ಹೋಗಿ.
ಎಟ್ಟೆಲ್ಲ ಮನಗಂಡ ಗೂಟ
ಏ ಮಾಸ್ತರ್ ಮಾಸ್ತರ್
ಕಟ್ಟಿದಿ ಪ್ರೀತಿಗೆ ರೇಟ.
ಎಲ್ಲ ಗೊತ್ತಾಗಿ ಅನಸತೈತಿ ನೀ ಹೆಣ್ಣದಿ ಅನ್ನೋದು ಡೌಟ.
ನಿನಗ ಬ್ಯಾನ್ ಆತ ಹೌದಿಲ್ಲ?
ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದ ಡೌಟ.
ನೀವು ಭಾರಿ ಚಂದದಿರಿ,
ಚಂದದನಂತ ಮಾಮ ರಿಕ್ಷೆ ಮೇಲೆ ಹಾಕೊಂಡು ಓಡಾಡಕತ್ತ ನನ್ನ.
ಆದ್ರ ಕೆಟ್ಟ ಹುಚ್ಕೊಂಡಿದ್ರಿ.
ನೀ ಕಮ್ಮಗದಿ ಏನು?
ಅಯ್ಯೋ, ನೀವು ಅರ್ಬಿ ಹಾಕೊಂಡ್ ಬಂದಿರೇನ್ರಿ?
ಯವ್ವ ಹಂಗ ತುಳ್ದಾನ ಯಾರಿಗ್ ಗೊತ್ತಿಲ್ಲ.
ಎಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ. ಎಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ. ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದು ಡೌಟ. ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದು ಡೌಟ. ಸೀರೋಳ ಹುಡುಗಿನಿ ಬಾರಿ ಬಂದಾಗ ಬರ್ತೀನಿ ಹಾರಿ. ಸಿಕ್ಕಾಗ ಅನ್ಕೊಂಡಿದ್ದೆ ರೊಟ್ಟಿ ಬಿತ್ತಂತ ತುಪ್ಪದಾಗ ಜಾರಿ.
ನೀ ಹತ್ತಿದ ಕಾರ್ ಗಾಡಿ ಮಾರಿ ಹೊಸದ ತಂದಿನ ಬಾರಿ, ಯಾರನ್ನ ಕರ್ಕೊಂಡ ತಿರುಗಲೇ ದೂರ ಆಗಿ ಬೆಂಗಳೂರ ಸೇರಿ. ಕಡ್ದ ಗೊಂಬಿ ಅಂತ ಎನ್ನ ಬಿಟ್ಟ ವಾದಿಯಲ್ಲ ನನ್ನ ಕೊಟ್ಟರ ಹೋಗಲಿಲ್ಲ ಕೋನ. ಗಂಡನ ಮನಿಯಾಗ ನನ್ನ ನೆನಪ ಬಂದಾಗ ಒಮ್ಮ್ಯಾರ ಹಚ್ಚಿ ನೋಡ ಫೋನ. ನಗತಾರ ಊರನ ಮಂದಿ ತಿರುಗುದ ನೋಡಿ ಸಂಧಿ ಸಂಧಿ, ನಗತಾರ ಊರನ ಮಂದಿ ತಿರುಗುದ ನೋಡಿ ಸಂಧಿ ಸಂಧಿ. ಮದುವೆಯಾಗೋ ಹುರುಪಿನ್ಯಾಗ ಹಚಗೊಂಡ ಹೊಟ್ಟೆಲ್ಲ ಮೆಹಂದಿ, ಮದುವೆಯಾಗೋ ಹುರುಪಿನ್ಯಾಗ ಹಚಗೊಂಡ ಹೊಟ್ಟೆಲ್ಲ ಮೆಹಂದಿ.